ಬೀದರ್ ನಗರದ ಪೂಜ್ಯ ಚನ್ನಬಸವ ಪಟ್ಟದೇವರ ರಂಗಮಂದಿರದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರ ಸಂಯುಕ್ತಾಶ್ರಯದಲ್ಲಿ ಆಯೋಜನೆ ಮಾಡಲಾಗಿದ್ದ ಶ್ರೀ ಭಗೀರಥ ಮಹರ್ಷಿಯವರ ಜಯಂತ್ಯೋತ್ಸವ ಕಾರ್ಯಕ್ರಮ ಉದ್ಘಾಟಿಸಿ ಪೌರಾಡಳಿತ ಹಾಗೂ ಹಜ್ ಖಾತೆ ಸಚಿವ ರಹೀಂ ಖಾನ್ ಅವರು ಮಾತನಾಡಿದರು. ತಮ್ಮ ಘೋರ ತಪಸ್ಸಿನಿಂದ ಗಂಗೆಯನ್ನು ಧರೆಗೆ ತಂದು ತಮ್ಮ ಪೂರ್ವಜರ ಶಾಪ ವಿಮೋಚನೆಗೊಳಿಸಿ ಸಕಲ ಜೀವರಾಶಿಗಳಿಗೆ ನೀರಿನ ದಾಹವನ್ನು ತಣಿಸಿದ ಮಹಾನ್ ತಪಸ್ವಿ ಭಗೀರಥ ಮಹರ್ಷಿಗಳು ಛಲ, ದೃಢ ಸಂಕಲ್ಪದ ಪ್ರತೀಕರಾಗಿದ್ದಾರೆ ಎಂದು ತಿಳಿಸಿದರು. ಭಗೀರಥರ ತತ್ವಾದರ್ಶಗಳನ್ನು ತಾವೆಲ್ಲರೂ ನಮ್ಮ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಪೋಷಕರು ತಮ್ಮ ಮಕ್ಕಳ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡಬೇಕು. ದುಶ್ಚಟಗಳಿಗೆ ಬಲಿಯಾಗಬಾರದು. ನಮ್ಮ ಸರ್ಕಾರ ಉಪ್ಪಾರ ಸಮಾಜ ಅಭಿವೃದ್ಧಿಗೆ ಬದ್ಧವಾಗಿದೆ. ಈ ಹಿಂದೆ ನಮ್ಮ ಸರ್ಕಾರ ಇದ್ದಾಗ ಉಪ್ಪಾರ ಅಭಿವೃದ್ಧಿ ನಿಗಮ ಸ್ಥಾಪಿಸಿದ್ದೇವೆ. ಮುಂದೆಯೂ ಕೂಡ ಉಪ್ಪಾರ ಸಮುದಾಯದ ಅಭಿವೃದ್ಧಿಗೆ ಸರ್ಕಾರದಿಂದ ಹಾಗೂ ವೈಯಕ್ತಿಕ ಸಹಕಾರ ನೀಡಲಾಗುವುದು ಎಂದು ಸಚಿವ ರಹೀಂ ಖಾನ್ ಅವರು ಮಾತನಾಡಿ ತಿಳಿಸಿದರು. ಭಗೀರಥ ಜೀವನ ಕುರಿತು ವಿಶೇಷ ಉಪನ್ಯಾಸ ನೀಡಿ ಮಾತನಾಡಿದ ಜಗನ್ನಾಥ ಅಲಗೋಲ್ ಉಪ್ಪಾರ ತಡಪಳ್ಳಿ ಅವರು, ಭಗೀರಥರು ತಮ್ಮ ಪೂರ್ವಜರ ಆತ್ಮಶಾಂತಿ ಹಾಗೂ ಮುಕ್ತಿಗಾಗಿ ಗಂಗೆಯನ್ನ ಭೂಮಿಗೆ ತಂದವರು ಭಗೀರಥರು. ಭಗೀರಥ ಎಂದರೆ ಪ್ರಯತ್ನ, ಪ್ರಯತ್ನ ಎಂದರೆ ಭಗೀರಥ. ಆದ್ದರಿಂದ ಅವರ ವಂಶಸ್ಥರಾದ ನಾವುಗಳು ಜೀವನದಲ್ಲಿ ಯಶಸ್ಸನ್ನು ಸಾಧಿಸಲು ಪ್ರಯತ್ನ ಮಾಡುವುದನ್ನು ನಿಲ್ಲಿಸಬಾರದು. ಅವರ ಆದರ್ಶಗಳನ್ನು ಜೀವನದಲ್ಲಿ ಮೈಗೂಡಿಸಿಕೊಳ್ಳಬೇಕು ಎಂದರು. ಇದೇ ವೇಳೆ ಉಪ್ಪಾರ ಸಮಾಜದ ಜಿಲ್ಲಾಧ್ಯಕ್ಷ ತಾನಾಜಿ ಸಗರ್ ಅವರು ಮಾತನಾಡಿ, ಉಪ್ಪಾರ ಅಭಿವೃದ್ಧಿ ನಿಗಮಕ್ಕೆ ಅಧ್ಯಕ್ಷರನ್ನ ನೇಮಿಸಬೇಕು. ಜೊತೆಗೆ ಮುಖ್ಯವಾಗಿ ಒಂದು ಉಪ್ಪಾರ ಸಮಾಜಕ್ಕಾಗಿ ಸಮುದಾಯ ಭವನ ನಿರ್ಮಿಸಲಿಕ್ಕೆ ನಿವೇಶನ ವ್ಯವಸ್ಥೆಯನ್ನು ಕಲ್ಪಿಸಬೇಕು ಎಂದು ಈಗಾಗಲೇ ಸಚಿವರಲ್ಲಿ ಮನವಿ ಮಾಡಲಾಗಿದೆ. ಸರ್ಕಾರದಲ್ಲೂ ಕೂಡ ಮನವಿ ಮಾಡಲಾಗಿದೆ. ಹಾಗಾಗಿ ಉಪ್ಪಾರ ಅಭಿವೃದ್ಧಿ ನಿಗಮಕ್ಕೆ ಅಧ್ಯಕ್ಷರನ್ನ ನೇಮಕ ಮಾಡಬೇಕು ಹಾಗೂ ಸಮುದಾಯದ ಭವನಕ್ಕೆ ಒಂದು ನಿವೇಶನ ಕಲ್ಪಿಸಬೇಕು, ಸಮುದಾಯ ಭವನ ನಿರ್ಮಾಣಕ್ಕೂ ಕೂಡ ಸಹಕಾರ ನೀಡಬೇಕು ಎಂದು ಈ ಮೂಲಕ ಮನವಿ ಮಾಡಿದರು. ಕಾರ್ಯಕ್ರಮಕ್ಕೂ ಮುನ್ನ ಭಗೀರಥ ಮಹರ್ಷಿಗಳ ಭಾವಚಿತ್ರದ ಮೆರವಣಿಗೆಯು ಜಿಲ್ಲಾಧಿಕಾರಿ ಕಚೇರಿಯಿಂದ ಆರಂಭಗೊಂಡು ಶಿವಾಜಿ ವೃತ್ತ, ಬಸವೇಶ್ವರ ವೃತ್ತ, ಅಂಬೇಡ್ಕರ್ ವೃತ್ತ, ಹರಳಯ್ಯ ವೃತ್ತ ಹಾಗೂ ರೋಟರಿ ವೃತ್ತದ ಮಾರ್ಗದಿಂದ ಸಾಗಿ ಡಾಕ್ಟರ್ ಚನ್ನಬಸವ ಪಟ್ಟದೇವರ ರಂಗಮಂದಿರ ತಲುಪಿತು. ಈ ಸಂದರ್ಭದಲ್ಲಿ ಪಂಚ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಜಿಲ್ಲಾಧ್ಯಕ್ಷ ಅಮೃತರಾವ್ ಚಿಮಕೋಡೆ, ಅಪರ ಜಿಲ್ಲಾಧಿಕಾರಿ ಶಿವಕುಮಾರ್ ಶೀಲವಂತ್, ಜಿಲ್ಲಾ ಪಂಚಾಯತ್ ಯೋಜನಾ ನಿರ್ದೇಶಕ ಜಗನ್ನಾಥ ಮೂರ್ತಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕ ಸಿದ್ದರಾಮ್ ಶಿಂದೆ, ಕರ್ನಾಟಕ ಜಾನಪದ ಅಕಾಡೆಮಿ ಸದಸ್ಯ ವಿಜಯಕುಮಾರ್ ಸೋನಾರೆ, ಸಮಾಜ ಪತ್ರಕರ್ತರಾದ ಮಲ್ಲಿಕಾರ್ಜುನ್ ನಾಗರಾಳ್, ಶಿವಾಜಿರಾವ್ ಸಗರ್, ಶರಣಪ್ಪ ಹುಮ್ನಾಬಾದ್, ರಾಜಶೇಖರ್ ಸೇಡಂಕರ್, ಬಾಬುರಾವ್ ಕೊಳ್ಳೂರ್, ಮಾಣಿಕ್ರಾವ್ ಮುತ್ತಾಳ್ ಸೇರಿದಂತೆ ಇನ್ನಿತರರು ಇದ್ದರು.
ಇದರ ಈ ಕಾರ್ಯಕ್ರಮದಲ್ಲಿ ನಿಮಗೆ ಎಷ್ಟು ಹೇಳಿದ್ರು ಕಡಿಮೆ ಇದೆ. ಉಪ್ಪಾರ ಸಮಾಜ ಈ ಕಾರ್ಯಕ್ರಮದಲ್ಲಿ 90% ಅವ್ರಿಗೆ ರಿಲೇಟೆಡ್ ಇವತ್ತು ಕಾರ್ಯಕ್ರಮ ಮತ್ತು ಜಯಂತಿ ಇದೆ.
ಉಪಾರ ಸಮಾಜ ಅಂದರು ಮೊದಲು ಬೇರೆನೇ ಬಿಸ್ನೆಸ್ ಇತ್ತಂತ ಈಗ ನಮ್ಮ ಸೆಕ್ರೆಟರಿ ಅವ್ರು ಹೇಳಿದ್ರು. ಸುಮಾರು ಹಿಂದೆ ಯಾವಾಗಲೂ ಬಿಫೋರ್ ಇಂಡಿಪೆಂಡೆನ್ಸ್, ಆವಾಗ ಬ್ರಿಟಿಷ್ ಗೌರ್ಮೆಂಟ್ ಇದ್ದಾಗ ತಮಗೆ ಜಿಮ್ಮೆದಾರಿ ಬೇರೆನೇ ಇತ್ತು, ಬೇರೆನೇ ಬಿಸ್ನೆಸ್ ಸ್ಮಾಲ್ ಬೇರೆನೇ. ಆಮೇಲೆ ಬರ್ತಾ ಬರ್ತಾ ಉಪಾರ ಸಮಾಜ ಅಂದರು ಈಗ ಎಲ್ಲನಲ್ಲಿ ದೇವಸ್ಥಾನ ಕಟ್ಟಲಿ, ಮನೆ ಕಟ್ಟಲಿ, ಬಿಲ್ಡಿಂಗ್ ಕಟ್ಟಲಿ, ಗೌರ್ಮೆಂಟ್ದು ಯಾವುದು ಕೆಲಸ ಆಗಲಿ, ಬೇರೆ ಬೇರೆ ರೀತಿಯಿಂದ ಉಪಾರ ಸಮಾಜ ಅವರು ಕೆಲಸ ಮಾಡ್ತಾರೆ. सबसे पहले तो उपार समाज को मैं दिल से नमस्कार करता हूं, क्योंकि बहुत कम लोग हैं जो खून पसीने की कमाई, जो अपना पसीना टपका के मेहनत से धूप में बारिश में काम करते हैं। अलग अलग रास्ते भी बहुत है, बेईमानी के रास्ते बहुत है, उल्टे सीधे रास्ते वो भी कर सकते थे, लेकिन आप लोग बहुत ही मेहनत से और ऐसे ऐसे चीज़ बनाते हैं। दूसरे जनरल तो बहुत बनते हैं, मैं जो खुद भगवान आपके हाथों से काम लेता, खुदा जिसको बोलते हैं, वो खुद अपने हाथों से काम लेता। वो भी देखता हूँगा ना भाई, मेरा घर बनने के बाद तो बड़े से बड़ा आके हाथ जोड़ रहा हूँगा, मगर बनते खुद मेरे लिए कौन ये बनाया, छत कौन डाला, दरवाज़ा कौन बनाया, पत्थर कौन लगाया, वो तो गरीबी लगाया ना, पैसे वाला तो नहीं लगाया। तो बहुत कीमती चीज़ है। हर गरीब को खुदा उसकी कीमत उन्हें अपने आप को गरीबी है समझता है, लेकिन उसकी नज़रों में बहुत बड़ा है। खुदा की नज़रों में जो बड़ा है वही बड़ा है, बाकी कुछ भी नहीं है दुनिया में। लेकिन हमको ख़त्म होना है। जब ख़त्म होते हैं तो वह बड़ा एक को भी उसी जगह पे है, छोटे को भी उसी जगह पे है। बड़े को बोल के बड़ा अच्छा लाख 2 लाख 5 लाख का ड्रेस बना के नहीं डालते उसको, उसी मट्टी में मिलने का। तो कुदरत का बहुत अलग निज़ाम है। जो घर बनता है, जो छत डालता है, उसी को घर नहीं है, उसी को छत नहीं है। वो जाके एक छोटे से घर में रहता है, बड़े बड़े बिल्डिंग बनता है। जिसके जो बिल्डिंग बनता है, जो अच्छे अच्छे करता है, उसके घर में पानी टपकता है। कुदरत का निज़ाम अलग।
ये थोड़े दिन के लिए, उसके बाद ऊपर वाला मैं हूं बोल के बताने के लिए मैं सबको इक्वलिटी देता हूं बोल के वो बता रहा, थोड़े दिन के बाद बताता हूँ, नीचे जमीन में ले जाके बताता है कि तू कितना पैसे वाला है, तू कितना गरीब है। देख, गरीब कुछ ज़्यादा हमारे कुरान में है, गरीब को ऐसा ही जन्नत में भेजते रहता है, उसको ज़्यादा पैसे, बड़े जितना पैसे वाले को, जितने बदमाश आदमी को वहीं ठहरा करता है, तू ठहर जा, कई दिन ठहर जा तू वहीं भूख प्यास में, तेरे से हिसाब किताब अब लेने अब शुरू होने वाला है। तो गरीब तो जो मेहनत किया उसी दिन कमाया, उसी दिन खा लिया। अब गरीब अपने बच्चों को मेहनत को करके कर लिया है। हमारे चीफ मिनिस्टर सिद्धरामैया जी लास्ट टाइम ಮುಖ್ಯಮಂತ್ರಿ ಇದ್ದಾಗ ಅವ್ರು ನಮಗೆ ನಿಮಗೆ ಒಂದು ಮಂಡಳಿ, ನಿಗಮ ಮಂಡಳಿ ಮಾಡಿದ್ದಾರೆ, ಉಪ್ಪಾರ ಸಮಾಜ ನಿಗಮ ಮಂಡಳಿ ಮಾಡಿದ್ದಾರೆ. ಯಾಕಂದರೆ ಅವರಿಗೆ ಬಡವರ ಬಗ್ಗೆ, ಚಿಕ್ಕ ಚಿಕ್ಕ ಸಮಾಜದ ಬಗ್ಗೆ ತುಂಬ ಕಳಕಳಿ ಇದೆ. ಅವ್ರು ಯಾವಾಗಲೂ ಕುಂತಾಗ, ಕ್ಲೋಸ್ ಫ್ರೆಂಡ್ ಸರ್ಕಲ್ ಕುಂತಾಗ ಅವ್ರು ಹೇಳ್ತಾ ಇರ್ತಾರೆ ಬಡವ್ರ ಸಮಾಜ ಬಗ್ಗೆ, ಮತ್ತು ಲೇಬರ್ ಆಗಲಿ, ಆ ಥರ ಬ್ಯಾಕ್ವರ್ಡ್ ಕಮ್ಯುನಿಟಿ ಆಗಲಿ, ಇವರು ತುಂಬ ತುಂಬ ದೊಡ್ಡ ದೊಡ್ಡ ಮಾತಾಡ್ತಾರೆ. ಉಪ್ಪಾರ ಸಮಾಜ ಆಗಲಿ, ಬ್ಯಾಕ್ವರ್ಡ್ ಕಮ್ಯುನಿಟಿ, ಚಿಕ್ಕ ಚಿಕ್ಕ ಸಮಾಜಕ್ಕೆ ಯಾವಾಗಲೂ ರಿಸರ್ವೇಷನ್ ಮಾಡಬೇಕಂತ ಬಂದಾಗ VP Singh ಅವರು ಎಲ್ಲರಿಗೆ ಎಷ್ಟು ಸಮಾಜ ಇದೆ ಆ ಸಂಖ್ಯೆ ಪರವಾಗಿ ಅವರಿಗೆ ರಿಸರ್ವೇಷನ್ ಸಿಗ್ಬೇಕು, ಅವ್ರಿಗೆ ಗೌರ್ಮೆಂಟ್ಲಿಂದ ಫೆಸಿಲಿಟೀಸ್ ಸಿಗ್ಬೇಕಂತ ಅವ್ರು ಒಂದು ಬಿಲ್ ತಂದಿದ್ರು. ಅವ್ರು VP Singh prime minister ಇದ್ದಾಗ. ಅವಾಗ ಯಾರು ಸಪೋರ್ಟ್ ಯಾರು ಮಾಡ್ತಿದ್ರು? BJP ಅವ್ರು. BJP ಸಪೋರ್ಟ್ಲಿಂದ VP Singh ಸರ್ಕಾರ ಇದ್ರು ಪ್ರೈಮ್ ಮಿನಿಸ್ಟರ್. ಒಂದು ಬಿಲ್ ಬಂದಿದ್ದು. बसवराज साहब, कौन सा बिल था वो मालूम है? Mandal commission, Mandal commission bill ತಂದಿದ್ರು. ಇವ್ರಿಷ್ಟು ಮಾತಾಡ್ತಾರ ಬಡವ್ರ ಬಗ್ಗೆ, ಬ್ಯಾಕ್ವರ್ಡ್ ಬಗ್ಗೆ, ದಲಿತ್ ಬಗ್ಗೆ, ಮೈನಾರಿಟಿ ಬಗ್ಗೆ. ಯಾವಾಗ ಬಿಲ್ ಬಂದಿದೆ, ನಿಜವಾಗ್ಲೂ ಬ್ಯಾಕ್ವರ್ಡ್ಗೆ, ಬಡವರಿಗೆ, ಉಪ್ಪಾರ ಸಮಾಜ್ಗೆ ಅವರಿಗೆ ಸಹಾಯ ಮಾಡ್ಬೇಕು, ಈಕ್ವಾಲಿಟಿ ಕೊಡ್ಬೇಕಂತ VP Singh bill ತಂದಾಗ ಅವ್ರದ್ದು ಕಾಲು ಹಿಡಿದು ತೆಗೆದ್ಬಿಟ್ರು ಅವ್ರಿಗೆ BJP ಅವರು. ಯಾಕೆ? ಮಂಡಲ್ ಕಮಿಷನ್ VP Singh bill ತಂದಿದ್ದಾರೆ, ಅದು ಆಗ್ಬಾರ್ದು ಅಂತ.
ಈಗ ಏನೇನೋ ಮಾತಾಡ್ತಾರೆ, ಮಗರ್ ಛೋಟೆ ಸಮಾಜ, ಬ್ಯಾಕ್ವರ್ಡ್ ಸಮಾಜ, ದಲಿತ ಸಮಾಜ, ಜಬ್ಕೆ 70% 80% ये लोग हैं पूरे देश में. 80% ಇದ್ದಾರೆ ಎಲ್ಲರೂ ಬ್ಯಾಕ್ವರ್ಡ್, ದಲಿತ್, ಮೈನಾರಿಟೀಸ್. ಆದರೂ 10% ಯಾರಿದ್ದಾರೆ ಅವ್ರ ಕೈನಲ್ಲಿ ರಾಜ್ ಇದೆ, ಅವ್ರ ಕೈನಲ್ಲಿ ಶಾಸನ ಇದೆ. ಅದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದರು, ಬಸವಣ್ಣವರು ಹೇಳಿದರು, ಯಾರ್ಯಾರ ಸಮಾಜ ಈಕ್ವಾಲಿಟಿ ಇದೆ ಅವ್ರಿಗೆ ಈಕ್ವಾಲಿಟಿ ಹಕ್ಕು ಹೋಗ್ಬೇಕು, ಅವ್ರಿಗೆ ಫೆಸಿಲಿಟೀಸ್ ಹೋಗ್ಬೇಕಂತ. ಈಗೇನೋ ಸೆನ್ಸಸ್ ಮಾಡ್ತಾರಂತ, ಅದು ಎಷ್ಟು ಮಾಡ್ತಾರೆ ಕರೆಕ್ಟ್ ಗೊತ್ತಿಲ್ಲ. ಮಾಡಿ ಮತ್ತು ಅದು ಅಷ್ಟು ಯಾರ್ಯಾರು ಇದ್ದಾರೆ ಅವರಿಗೆ ಈಕ್ವಾಲಿಟಿ ಕೊಡ್ತಾರ ಇಲ್ಲ ಅಂತ ಮುಂದೆ ನೋಡಾರಿ. ಆದರೂ ಅವರಿಗೆ ಬಾಬಾ ಸಾಹೇಬ್ ಹೇಳಿದ್ದಾರೆ, मैं बहुत बड़ा हक दिया हूं, गरीब होगा, गरीब को मैं पूरे वर्ल्ड में ऐसा संविधान नहीं है जो मेरे देश में देके जा रहा हूं, एक एक गरीब आदमी को भी उसका हक मिल रहा। मैं गरीब को छोड़ के ऐसा नहीं जा रहा। एक एक गरीब को नहीं तो तुम हमको तुमको आप लोगों को आके बड़े बड़े लीडर हाथ जोड़ते घर पे, इलेक्शन टाइम क्या क्या करते, पैर पड़ते. मैं तो पैर पड़ते हुए देखो बहुत जनों को पैर पकड़ ले, बड़े से बड़ा आदमी गरीब का पैर पड़ता सो छोड़े सो मैं देखा हूँ. वो तुम समझ रहे उन्हें पैर पड़ रहा बोल को, बाबा साहब पड़ा रहे वो पैर. अगर बाबा साहब वो पावर नहीं देते तुम्हारे हाथ में तो कोई भी पैर नहीं पड़ता, तो तुमको नजीक भी आने नहीं देता, बात भी नहीं करते. बहुत जनों को गेट बंद कर देते, इलेक्शन जीतने के बाद अंदर आने नहीं देते लोग.
ಅದರಲ್ಲಿ ಎಲ್ಲ ಇದ್ದರೂ ಕೂಡ ಅವರಿಗೆ ಒಂದೇ ಒಂದು ಕೊರತೆ ಇತ್ತು, ಅವರಿಗೆ ಮಕ್ಕಳೇ ಇಲ್ಲತಕ್ಕಂಥದ್ದು. ಅವಾಗ ಅವ್ರು ಏನ್ ಮಾಡಿದ್ರು, ಹಿಮಾಲಯ ಪರ್ವತಕ್ಕೆ ಹೋಗುವ ಮಧ್ಯದಲ್ಲಿ ಒಂದು ಸುಂದರವಾದಂಥ ಭೃಗು ಪ್ರಸ್ತಾವನ ಅಂತಕ್ಕಂಥ ಒಂದು ಆ ಒಂದು ಸ್ಥಳ ಇತ್ತು. ಆ ಸ್ಥಳದಲ್ಲಿ ಏನ್ ಮಾಡ್ಬೇಕಪ್ಪ ಅಂದ್ರೆ ತಮ್ಮ ಇಬ್ಬರು ರಾಣಿಯರನ್ನು ಕೂಡಿಸ್ಕೊಂಡು ಈ ಸ್ಥಳ ಒಳ್ಳೇದಿಲ್ಲ, ಇಲ್ಲೇ ಒಂದು ಆಶ್ರಮವನ್ನು ಕಟ್ಟಿಕೊಂಡು ನಾವು ಇಲ್ಲೇ ಏನ್ ಮಾಡೋಣಪ್ಪ ಅಂದ್ರೆ ಇಲ್ಲೇ ಒಂದು ಘೋರವಾದ ತಪಸ್ಸನ್ನು ಮಾಡಿ ಹೇಗಾದರೂ ಮಾಡಿ ಏನಪ್ಪ ಅಂದ್ರೆ ನಾವು ಈಗ ನಮ್ಮ ಮಕ್ಕಳನ್ನು ಪಡಿತಕ್ಕಂಥ ಭಾಗ್ಯ ದಯಪಾಲಿಸಲಿ ಅಂತಂದ ಅವಾಗ ಅಲ್ಲಿ ಘೋರವಾದ ತಪಸ್ಸನ್ನು ಮಾಡ್ತಾ ಇದ್ದಾರೆ ಒಬ್ಬರ ರಾಣಿಯರು ಆಗ ಸಗರ ಚಕ್ರವರ್ತಿ. ಆವಾಗ ಅಲ್ಲಿ ಭೃಗು ಮುನಿಗಳು ಪ್ರತ್ಯಕ್ಷರಾಗಿ, ಏ ಸಗರನೇ, ನೀನು ಏಕೆ ನನ್ನನ್ನು ಧ್ಯಾನಿಸ್ತಿದ್ದೀಯ ಅಂದಾಗ, ಇಲ್ಲ ಮಹಾರಾಜರೇ, ನನಗೆ ಮಕ್ಕಳೇ ಇಲ್ಲ, ನನ್ನ ವಂಶ ಉದ್ಧಾರಕ್ಕೆ ಬೇಕಾ ಏನೂ ಇಲ್ಲ ಅಂದಾಗ ಅವರು, ನಿನ್ನ ಭಕ್ತಿಗೆ ನಾನು ಮೆಚ್ಚಿದ್ದೇನೆ, ನಿನ್ನ ಭಕ್ತಿಗೆ ನಾನು ಮೆಚ್ಚಿದ್ದೇನೆ, ನಿನಗೆ ಏನು ವರ ಬೇಕೆಂದರೆ ನನಗೆ ಮಕ್ಕಳ ಭಾಗ್ಯ ಕರುಣಿಸು, ಅಂದಾಗ ಅವಾಗ ನೀನು ಕರುಣಿಸ್ತೇನೆ ಅಂತ ಹೇಳಿದಾಗ ಇಬ್ಬರು ರಾಣಿಯರಿಗೆ ಬಹಳ ಸಂತೋಷವಾಯಿತು. ಎಲ್ಲ ಸಗರನ್ನು ಕೂಡ ಅವರು ನಮಸ್ಕಾರ ಮಾಡಿ ಅವಾಗ ಎಲ್ಲರೂ ಏನಂದ್ರೆ ಅಂದ್ರೆ ನಮಗೆ ವಂಶೋದ್ಧಾರಕ ಒಂದು ಮಗು ಮತ್ತು ಬಹುಮಂದಿಯ ಮಕ್ಕಳ ತಾಯಿ ಆಗೋದು ಏನಪ್ಪ ಅಂದ್ರೆ ಒಂದು ಆಸೆ ಇದೆ ಅಂತಕ್ಕಂಥ ರಾಣಿಯರು ಕೂಡ ಬೇಡಿಕೊಂಡ್ರು. ಅವಾಗ ಏನಂದ್ರೆ ಸಗರ ಚಕ್ರವರ್ತಿ ಭೃಗು ಋಷಿಗಳು ಹೇಳಿದ್ರು, ಬಹುಮಂದಿ ತಾಯಿ ಯಾರಾಗ್ತಾರೆ ಮತ್ತು ಒಬ್ಬ ಮಗು ಯಾರಿಗೆ ಬೇಕಂತ ಕೇಳಿದಾಗ ಅವಾಗ ನೀವೇ ಆಯ್ಕೆ ಮಾಡಿಕೊಳ್ಳಿ ಅಂತ ಹೇಳಿ ಅವಾಗ ಭೃಗು ಮುನಿಗಳು ಹೇಳಿದಾಗ ಅವಾಗ ಕೇಶಿನಿ ನನಗೆ ಒಂದೇ ಉದ್ಧಾರಕದ ಮಗು ಇದ್ದರೆ ಸಾಕು, ಬಹುಮಂದಿ ತಾಯಿ ಆಗೋದು ನನಗೆ ಅಂತ ಸುಮತಿ ಹೇಳಿ ಅವಾಗ ಸಗರರು ಎಲ್ಲರೂ ಕೂಡ ಭೃಗು ಮುನಿಗಳಿಗೆ ನಮಸ್ಕಾರ ಮಾಡಿ ಮತ್ತೆ ಹಿಮಾಲಯ ಪರ್ವತದಿಂದ ಅಯೋಧ್ಯೆಗೆ ಹೊರಟು ಬಂದರು. ಆವಾಗ ಅಶ್ವಮೇಧ ಯಾಗಗಳನ್ನು ಮಾಡಿ 100 ಅಶ್ವಮೇಧ ಮಾಡಿ ಇಷ್ಟೊಂದು ಮಕ್ಕಳ ಭಾಗ್ಯವನ್ನು ಪಡೆದಿದ್ದೇನೆ ಅಂತಕ್ಕಂಥದ್ದು ಅವರಿಗೆ ಸಂತೋಷ ಆಯಿತು. ಆವಾಗ 9 ತಿಂಗಳ ನಂತರ ಕೇಶನಿಗೆ ಒಂದು ಗಂಡು ಮಗ ಆಯಿತು. ಆಗ ಸುಮತಿಗೆ ಒಂದು ಸೌತೆಕಾಯಿಯ ಸರವಾದ ಒಂದು ಕುಂಡದಲ್ಲಿ ಕೂಡಿಸಿ ಮಕ್ಕಳ 60,000 ಮಕ್ಕಳು ಒಂದು ತಪಸ್ಸಿನಿಂದ ಅವರಿಗೆ ಜನಿಸಿದರು. ಆವಾಗ ರಾಜ್ಯಕ್ಕೆ ಎಲ್ಲರಿಗೂ ಬಹಳ ಆನಂದ ಆಯಿತು. ಆ ಆನಂದದಲ್ಲಿ ಸಗರನಿಗೆ ಇನ್ನೊಂದು ಯೋಚನೆ ಬಂತು, ಏನಾದರೂ ಮಾಡಬೇಕು, ಇಷ್ಟೊಂದು ನನಗೆ ವೈಭವ ಆಯಿತು, ರಾಜ್ಯದಲ್ಲಿ ಸಂಭ್ರಮ ಆಯಿತು, ವಂಶವನ್ನು ಮುಂದುವರಿತಕ್ಕಂಥ ಆಯಿತು. ಅವರ ಹೆಸರೇ ಅಶುಮಂತ. ಆವಾಗ ಅಶುಮಂತನಿಗೆ ಒಂದು ಮಗು ಇದನ್ನು ಅಸುಮಂಜನ ಮಗನೇ ಅಶುಮಂತ. ಹೀಗೆ ಮುಂದುವರಿತಾ ಬರಿತಾ ಅವರಿಗೆ ಒಂದು 100 ಅಶ್ವಮೇಧ ಯಾಗ ಮಾಡಿದರೆ ಇಷ್ಟೊಂದು ಫಲ ಪಡೆದಿದ್ದೇನೆ, ಮುಂದೆ ಒಂದು ಇನ್ನೂ ಹೆಚ್ಚಿಗೆ ಪಡೆದರೆ ಇಂದ್ರ ಪದವಿ ಸಿಗುವುದೆಂದು ಅಶ್ವವನ್ನು ಕುದುರೆಯನ್ನು 60,000 ಮಕ್ಕಳನ್ನು ಇಡೀ ಭೂಲೋಕಕ್ಕೆ ಬಿಟ್ಟು ಬಿಡ್ತಾರೆ ಅವರು. ಅವಾಗ ಬಿಟ್ಟಿದಾಗ ಇಂದ್ರಗೆ ಏನಪ್ಪ ಅಂದ್ರೆ ಬಹಳ ಸಂಕಟ ಆಯಿತು. ಇವಾಗ ಇಷ್ಟೊಂದು ಯಾಗ ಮಾಡಿದರೆ ನಾನು ಇಷ್ಟೊಂದು ಫಲವನ್ನು ಪಡೆದಿದ್ದೇನೆ, ಮುಂದೆ ಭೂಮಂಡಲವೇ ಅವರ ಅಧೀನದಲ್ಲಿ ಹೋಗ್ತಂತ ತಿಳ್ಕೊಂಡು ಅವಾಗ ಇಂದ್ರನ ಒಂದು ಕುತಂತ್ರದಿಂದ ಏನ್ ಮಾಡಿದ್ರಪ್ಪ ಅಂದ್ರೆ ಆ ಕುದುರೆಯ ಯಾಗವನ್ನು ಏನಪ್ಪ ಅಂದ್ರೆ ಪಾತಾಳ ಲೋಕದಲ್ಲಿ ಕಟ್ಟಿ ಹಾಕ್ತಾರೆ ಅವರು. ಆ ಪಾತಾಳ ಲೋಕದಲ್ಲಿ ಕಟ್ಟಿ ಹಾಕಿದಾಗ ಅವರಿಗೆ ಅಶ್ವ ಅಲ್ಲಿ ಭೃಗುಮುನಿಗಳು ಏನಪ್ಪ ಅಂದ್ರೆ ಪಾತಾಳ ಲೋಕದಲ್ಲಿ ತಪಸ್ಸನ್ನು ಮಾಡ್ತಾ ಇದ್ರು. ಆ ತಪಸ್ಸಿಗೆ ಆ ಕುದುರೆ ಮತ್ತು ಎಲ್ಲರೂ ಭಗ್ನ ಉಂಟು ಮಾಡುತ್ತಾರ. ಅವಾಗ ಆ ಭಗ್ನ ಉಂಟು ಮಾಡಿದಾಗ ಎಲ್ಲರಿಗೆ ಸಿಟ್ಟು ಬಂದು ಆ ಋಷಿ ಮುನಿಗಳಿಂದ ಏನಪ್ಪ ಅಂದ್ರೆ ಇಡೀ 60,000 ಮಕ್ಕಳು ಮತ್ತೇನಪ್ಪ ಅಂದ್ರೆ ಆ ಒಂದು ಋಷಿ ಮುನಿಗಳಿಂದ ಶಾಪಕ್ಕೆ ತುತ್ತಾಗಿ ಮೋಕ್ಷರಾಗ್ತಾರೆ ಅಲ್ಲಿ. ಆವಾಗ ಬಹಳ ರಾಜಗೆ ಇವಾಗ ಅಶ್ವನೂ ಇಲ್ಲ, ಮಕ್ಕಳೂ ಇಲ್ಲ, ಇವಾಗ ಬಹಳ ದುಃಖ ಆಯಿತು. ಇನ್ನೇನು ಮಾಡೋಣ ಅಂತಂದ ಅಶುಮಂತನಿಗೆ ಹೇಳ್ತಾರ. ಅಶುಮಂತನೋಗಿ ಅಸುಮಂಜನಿಗೆ ನಿಮ್ಮ ಚಿಕ್ಕಪ್ಪಂದರಿಗೆ ನೀನೇ ಸದ್ಗತಿ ಕೊಡಿಸಬೇಕು, ಅವರ ಮೋಕ್ಷ ಬೇಕಾದರೆ ಅವರಿಗೆ ಮುಕ್ತಿ ಸಿಗಬೇಕಾದ್ರೆ ಏನು ಮಾಡಬೇಕಪ್ಪ ಅಂದರೆ ಅವಾಗ ಭಗೀರಥ ಗಂಗೆ ತರಬೇಕಾದ್ರೆ ಅವ್ರನಿಂದಲೂ ಸಾಧ್ಯವಾಗಿರಲಿಲ್ಲ.
ಅಂಥ ಸಮಯದಲ್ಲಿ ಅವರು ಅಶುಮಂಜ ಏನು ಮಾಡ್ತಾರೆ, ಸಗರ ಹೇಳ್ತಾರೆ, ನಿನ್ನ ತಾತಂದರಿಗೆ ಮೋಕ್ಷ ಸಿಗಬೇಕಾದ್ರೆ ಅವರಿಗೆ ನೀನು ಸದ್ಗತಿಯನ್ನು ಕೊಡಿಸ್ಬೇಕು, ನೀನು ಘೋರವಾದ ತಪಸ್ಸನ್ನು ಮಾಡಬೇಕಂದಾಗ ಅವರಿಂದನೂ ಪಡಲಿಕ್ಕೆ ಸಾಧ್ಯವಾಗಲಿಲ್ಲ. ಕೊನೆಗೆ ಅಶುಮಂತನ ಮಗನೇ ದಿಲೀಪನು, ಆ ದಿಲೀಪನು ಕೂಡ ಘೋರ ತಪಸ್ಸನ್ನು ಮಾಡಿ ಇಡೀ ಭೂಮಂಡಲದಲ್ಲಿ ಅನೇಕ ತಪಸ್ಸನ್ನು ಹಿಮಾಲಯ ಪರ್ವತದಲ್ಲಿ ತಪಸ್ಸನ್ನು ಮಾಡಿದರೂ ಕೂಡ ಆ ಫಲ ಅವರಿಗೂ ಕೂಡ ಲಭಿಸಲಿಲ್ಲ. ಮುಂದೆ ಆ ದಿಲೀಪನ ಮಗನೇ ಆಧುನಿಕ ಭಗೀರಥ, ನಮ್ಮೆಲ್ಲರ ಆರಾಧ್ಯ ದೈವರಾದಂಥ ಭಗೀರಥನು ಏನ್ ಮಾಡಪ್ಪ ಅಂದ್ರೆ ತಮ್ಮ ತಾಯಿಯಿಂದ ತಿಳಿದುಕೊಂಡಿದ್ದರು. ಏಕೆ ಇವರೆಲ್ಲ ಮೋಕ್ಷಕ್ಕಾಗಿ ಇವರ ಮುಕ್ತಿಗಾಗಿ ಇವರೆಲ್ಲ ಈ ತರ ತಪಸ್ಸನ್ನು ಮಾಡಿದ್ರು ಅಂತ ಕೇಳಿದಾಗ ಅವಾಗ ನಿಮ್ಮ ಋಷಿ ಮುನಿಗಳಿಂದ 60,000 ಮಕ್ಕಳೇನಪ್ಪ ಅಂದರೆ ಸುಟ್ಟು ಭಸ್ಮ ಅವರ ಮೋಕ್ಷ ಮುಕ್ತಿಗಾಗಿ ಅವರ ಮೋಕ್ಷ ಸಿಗಬೇಕಾದರೆ ನಾವು ಅವರಿಗೆ ತಪಸ್ಸಿನ ಮುಖಾಂತರ ಗಂಗೆಯನ್ನು ಭೂಮಿಗೆ ತಂದಾಗ ಮಾತ್ರ ಆ ತಂದು ಅವರ ಮೇಲೆ ಹರಿಸಿದಾಗ ಅವರಿಗೆ ಮುಕ್ತಿ ಸಿಗುತ್ತದೆ ಅಂತ ಹೇಳಿದಾಗ ತಾಯಿಯಿಂದ ಪಡ್ಕೊಂಡು ಭಗೀರಥನ ಏನು ಮಾಡ್ತಾನೆ. ನಾಡಿನ ಸಮಸ್ತ ಜನತೆಗೆ ಮಹರ್ಷಿ ಭಗೀರಥ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನು ಕೊಡುತ್ತಾ, ಇಂದು ಗಂಗಾ ಸಪ್ತಮಿ ದಿನವಾದ ಗಂಗೆಯನ್ನು ಭೂಮಿಗೆ ತಂದ ದಿನವನ್ನು ನಾವು ಗಂಗಾ ಸಪ್ತಮಿ ದಿನವೆಂದು ಆಚರಿಸ್ತಾ ಇದ್ದೇವೆ. ನಮ್ಮ ಕುಲ ಗುರುಗಳಾದಂಥ ಭಗೀರಥ ಅಂದರೆ ಪ್ರಯತ್ನ, ಪ್ರಯತ್ನ ಅಂದರೆ ಭಗೀರಥ ಅವರ ಜಯಂತಿಯನ್ನು ನಾವು ಬೀದರ್ ಜಿಲ್ಲೆಯಲ್ಲಿ ಅದ್ಧೂರಿಯಾಗಿ ಜಿಲ್ಲಾಧಿಕಾರಿ ಕಚೇರಿ ಮುಖಾಂತರ ಶಿವಾಜಿ ವೃತ್ತ, ಅಂಬೇಡ್ಕರ್ ವೃತ್ತ, ನಮ್ಮ ಕುಲ ಬಾಂಧವರು ಭಾಳಷ್ಟು ಸಹಕಾರ ಮಾಡಿ ಏನಪ್ಪ ಅಂದರೆ ಮೆರವಣಿಗೆಯಲ್ಲಿ ಭಾಗವಹಿಸಿ ಇಂದು ರಂಗಮಂದಿರದಲ್ಲಿ ಒಂದು ಉಪನ್ಯಾಸವನ್ನು ಪಡ್ಕೊಂಡು ತಮ್ಮ ತಮ್ಮ ಊರಿಗೆ ಹೋಗ್ತಾ ಇದ್ದಾರೆ. ಇವು ಭಗೀರಥರೇನಪ್ಪ ಅಂದರೆ ಪೂರ್ವಜರಿಗೆ ಮುಕ್ತಿಯನ್ನು ಸಿಗುವ ಸಲುವಾಗಿ ಘೋರ ತಪಸ್ಸನ್ನು ಮಾಡಿ ಹಿಮಾಲಯ ಪರ್ವತದಲ್ಲಿ ಒಂದೇ ಕಾಲಿನಲ್ಲಿ ನಿಂತು ತಪಸ್ಸು ಮಾಡಿ ಏನಪ್ಪ ಅಂದರೆ ಗಂಗೆಯನ್ನು ಭೂಮಿಗೆ ತಂದರು. ಆ ದಿನವನ್ನು ನಾವು ಇವತ್ತು ಗಂಗಾ ಸಪ್ತಮಿ ದಿನವಂತ ಆಚರಣೆ ಮಾಡ್ತಾ ಇದೆ. ಅವರ ಒಂದು ಪ್ರಯತ್ನ ಇಡೀ ನಾವು ಏನೇ ಒಂದು ಕೆಲಸ ಮಾಡಬೇಕಾದ್ರೆ ಭಗೀರಥ ಪ್ರಯತ್ನ ಇರಬೇಕು. ಆ ಭಗೀರಥರು ಯಾವ ರೀತಿ ತನ್ನ ಗಂಗೆಯನ್ನು ಭೂಮಿಗೆ ತಂದು ತಪಸ್ಸನ್ನು ಮಾಡಿದರೋ, ನಾವು ಕೂಡ ನಮ್ಮ ಜೀವನದಲ್ಲಿ ಸಮಾಜಕ್ಕೆ ನಾವು ಏನಾರಾದೊಂದು ಈ ಸಮಾಜದಲ್ಲಿ ಹುಟ್ಟಿ ಸಮಾಜಕ್ಕೆ ನಾವು ಋಣವನ್ನು ತೀರಿಸಬೇಕು, ಈ ಸಮಾಜಕ್ಕೆ ನಾವು ಕೊಡುಗೆಯನ್ನು ಕೊಡಬೇಕು. ಸಮಾಜದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಈ ಉಪಾರ ಸಮಾಜ ಹಿಂದುಳಿದ ರಾಜಕೀಯ, ಆರ್ಥಿಕ, ಶೈಕ್ಷಣಿಕವಾಗಿ ಹಿಂದುಳಿದಿದೆ. ಅದಕ್ಕೆ ಶಿಕ್ಷಣ ಬಹಳ ಪ್ರಮುಖವಾಗಿದೆ. ಎಲ್ಲರೂ ಶಿಕ್ಷಣ ಪಡ್ಕೊಳ್ಳೋಕೆ ಕೂಡ ನಾವು ಈ ಶುಭ ಸಂದರ್ಭದಲ್ಲಿ ಹೇಳಿದ್ದೇವೆ. ಅದೇ ರೀತಿ ಏನಪ್ಪ ಅಂದರೆ ಇಷ್ಟೊಂದು ಮಟ್ಟದಲ್ಲಿ ಬಂದು ಭಗೀರಥ ಜಯಂತಿ ಇಡೀ ನಾಡಿನಲ್ಲೇ ಕರ್ನಾಟಕದಲ್ಲೇ ಒಂದು ಅದ್ಧೂರಿಯಾಗಿ ಗೊತ್ತಾ ಭಗೀರಥ ಜಯಂತಿ ಆಚರಣೆ ಮಾಡಿದ್ದಾರೆ. ಅವರ ಗುಣಗಳನ್ನು ನಾವೆಲ್ಲನೂ ಪಾಲನೆ ಮಾಡಿಕೊಂಡು ನಮ್ಮ ಜೀವನವನ್ನು ಬಂಗಾರದ ಮಾಡಿಕೊಂಡು ಸಾಗೋಣ ಅಂತ ಹೇಳಿದೆ. ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಜೈ ಹಿಂದ್, ಜೈ ಕನ್ನಡ. ಜಗನ್ನಾಥ್ ಅಲ್ಗೋಲ್ ತಡ್ಪಳ್ಳಿ, ಪ್ರಧಾನ ಕಾರ್ಯದರ್ಶಿಗಳು, ಜಿಲ್ಲಾ ಉಪಾರ ಸಮಾಜ ಸಂಘ ತಡ್ಪಳ್ಳಿ.
ಎಷ್ಟು ನಿಮ್ಮ ಇದು ಜಿಲ್ಲೆಯಲ್ಲಿ ಎಷ್ಟು ಜನಸಂಖ್ಯೆ ಇದೆ ಸರ್ ಸಮಾಜ?
ನಮ್ಮದು 70,000 ಜನಸಂಖ್ಯೆ ಇದೆ ಬೀದರ್ ಜಿಲ್ಲೆಯಲ್ಲಿ.
ಹ್ಮ್ ಹ್ಮ್.
ಹೌದು.
ಅದಕ್ಕೆ ನನ್ನ ಬೇಡಿಕೆ ನೀವು ಸರ್ಕಾರ
ಬೇಡಿಕೆ ನಾವು ಮಾನ್ಯ ಸಚಿವರಲ್ಲಿ ನಿವೇಶನ ಕುರಿತು ಬೇಡಿಕೆ ಇಟ್ಟಿದ್ದು, ಅವರು ಕೂಡ ಕೆಲವು ದಿನದಲ್ಲಿ ನಾನು ನಿವೇಶನ ಕೊಡ್ತೀನಿ, ಅದಕ್ಕೆ ನಿಮ್ಮ ಸಮಾಜದವರಿಗೆ ಒಂದು ಸಭೆ ಸಮಾರಂಭ ಮಾಡಲಿಕ್ಕೆ ಅನುಕೂಲ ಆಗ್ತದೆ, ನಾನು ಮಾಡಿಕೊಡ್ತೀನಿ ಅಂತ ಭರವಸೆ ಹೇಳಿದರೆ ಆ ಭರವಸೆ ಮುಂದಿನ ದಿನಗಳಲ್ಲಿ ಈಡೇರಿಸ್ತಾರೋ ನೋಡ್ತೇವೆ. ಅದು ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ನಾವು ಸಂಘಟನೆಯಿಂದ ಏನೇನು ಮಾಡಬೇಕು ಅದು ಚಟುವಟಿಕೆ ನಾವು ಮಾಡ್ತೇವೆ ಅಂತ ಹೇಳ ಬಯಸ್ತೇವೆ.
ಉಪ್ಪಾರ ಸಮಾಜದ
ಉಪ್ಪಾರ ಸಮಾಜದ ಮೊದಲು ಸ್ವತಂತ್ರ ಪೂರ್ವದಲ್ಲಿ ಉಪ್ಪನ್ನು ತಯಾರಿಸಿ, ಆ ಉಪ್ಪಿನ ಸತ್ಯಾಗ್ರಹದಲ್ಲಿ ಬಹಳಷ್ಟು ಬ್ರಿಟಿಷರು ಟ್ಯಾಕ್ಸನ್ನು ಹಾಕಿದಾಗ ಉಪ್ಪು ಕಾಯಕವನ್ನು ಬಿಟ್ಟು ತಮ್ಮ ಮುಂದೆ ಬರ್ತಾ ಬರ್ತಾ ಏನಪ್ಪ ಅಂದರೆ ಉಪ್ಪರ ಗೋಡೆಯನ್ನು ಕಟ್ಟತಕ್ಕಂಥ ಕೆಲಸ, ಕಲ್ಲಿನ ಕೆಟ್ಟ ಕೆಲಸ, ಗುಡಿಗಳನ್ನು ಕಟ್ಟೋದು, ಮನೆಯನ್ನು ಕಟ್ಟೋದು, ಇಂಥ ಕೆಲಸ ನಮ್ಮ ಸಮಾಜದವರು ಮಾಡ್ತಾರಂತ ಕೇಳೋಕೆ ಬಯಸ್ತಾ ಇದ್ದಾರೆ.
ಇವಾಗೂ ಅದೇ ಕಾಯಕ.
ಇವಾಗೂ ಅದೇ ಕಾಯಕ ಮಾಡ್ತಾ ಇದ್ದಾರೆ. ಜಗನ್ನಾಥ್.
ಬೆಳಗ್ಗೆ ಹಿಡಿದು ಮುಂಜಾನೆ ರಂಗಮಂದಿರದಲ್ಲಿ ಶ್ರೀ ಮಹರ್ಷಿ ಭಗೀರಥ ಫೋಟೋಗೆ ಪೂಜೆ ಮಾಡಿ, ಆ ಪೂಜೆ ಮಾಡಿ ನಂತರ ಮೆರವಣಿಗೆ ಮುಖಾಂತರ ಶಿವಾಜಿ ಚೌಕು, ಶಿವಾಜಿ ಚೌಕ್ಲಿಂದ ಭಗತ್ ಸಿಂಗ್ ವೃತ್ತ, ಭಗತ್ ಸಿಂಗ್ ವೃತ್ತಲಿಂದ ಬಸವೇಶ್ವರ ವೃತ್ತ, ಬಸವೇಶ್ವರ ವೃತ್ತಲಿಂದ ಅಂಬೇಡ್ಕರ್ ವೃತ್ತ, ಅಂಬೇಡ್ಕರ್ ವೃತ್ತಲಿಂದ ಹರಳ್ಯ ವೃತ್ತ, ಹರಳ್ಯ ವೃತ್ತಲಿಂದ ನೃತ್ಯ ಸಹಿತ ಡಾನ್ಸ್ ನಮ್ಮ ಪ್ರೋಗ್ರಾಮ್ ಮಾಡ್ಕೋತ ನಮ್ಮ ಸಮಾಜದವರ ಎಲ್ಲ ಹಿರಿಯ ಮುಖಂಡರು ಎಲ್ಲ ಬೀದರ್ ಜಿಲ್ಲಾ ತಾಲೂಕು ಅಧ್ಯಕ್ಷರೇ ಹಾಗೂ ಗೌರವಾಧ್ಯಕ್ಷರೇ, ಮಾಜಿ ಅಧ್ಯಕ್ಷರೇ, ಎಲ್ಲ ಬಂದು ಕಾರ್ಯಕ್ರಮಕ್ಕೆ ಶೋಭೆ ಕೊಡೋಂಥ ಕೊಟ್ಟಿದ್ದಾರೆ. ಅದರ ಕಡೆಯಿಂದ ಎಲ್ಲರಿಗೂ ನಮ್ಮದು ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಸಮಾಜಲಿಂದು ನಾವು ಉಪ್ಪಾರ ಜಿಲ್ಲಾ ಸಮಾಜ ಅಧ್ಯಕ್ಷ ಹಾಗೂ ನಮ್ಮದು ಪದಾಧಿಕಾರಿಗಳಿಂದ ಬೇಡಿಕೆ ಏನಂದು, ನಮ್ಮ ಸಮಾಜದ ಆಗಿ 3 ವರ್ಷ ಆಯಿತು, ನಿಗಮ ಮಂಡಳಿ ಅಧ್ಯಕ್ಷ ಇಲ್ಲ. ಅವು ಅಧ್ಯಕ್ಷತೆ ಏನು ಮಾಡಬೇಕು, ಎಷ್ಟು ಜಲ್ದಿ ಅಧ್ಯಕ್ಷತೆ ಮಾಡ್ತಾರಿಲ್ಲ ಅದು ಜಲ್ದಿ ಮಾಡಬೇಕು. ಇಲ್ಲ ಅಂದ್ರೆ ಬರೋ ದಿನದಲ್ಲಿ ಉಗ್ರವಾಗಿ ಹೋರಾಟ ಮಾಡ್ತೇವಂತ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀನಿ. ನಂದು ಹೆಸರು ತಾನಾಜಿ ಸುಭಾಷ್ ರಾವ್ ಸಗರ್, ಬೀದರ್ ಜಿಲ್ಲಾ ಉಪ್ಪಾರ ಸಮಾಜ ಸಂಘ ಅಧ್ಯಕ್ಷರು.